ಮಾಜಿ.
ಕೊಡಿ ನಿಮ್ಮ ಕೈಯಲ್ಲಿ ಸ್ವೀಟ್.
ಸುಮ್ಮನೆ ಹಂಗೆ ಇಟ್ಕೊಳ್ಳಿ.
ಓಕೆ.
ಬುದ್ಧು ನೀರು
ಇಲ್ಲ ಇಲ್ಲ ಇಲ್ಲ.
ತಳಿ ತಳಿ ಇರ್ತದೆ ಇನ್ನೊಂದು.
ಹಾಂ, ಆಯ್ತು.
ಅಪ್ಪಾಜಿ.
ಹಾಂ, ಬನ್ನಿ ಶಂಕರಪ್ಪ, ನಿಂತ್ಕೊಳ್ಳಿ.
ಅಣ್ತಮ್ಮ.
ಶಂಕರಣ್ಣ ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳ ಮಕ್ಕಳು.
ಕೊಡಿ, ನಾನು ಕೊಡ್ತೀನಿ.
ಏ ಬೇಡ, ಬನ್ನಿ ತಗಡೆ.
ಇವತ್ತೇ ತಿಂತಾವೆ.
ಓಕೆ.
ಸುಮಾರು ಹತ್ತಿರ ಹತ್ತಿರ ಐವತ್ತು ವರ್ಷಗಳ ಕಾಲ ನನಗೆ ದಿನನಿತ್ಯ ಸಂಪರ್ಕದಲ್ಲಿರ್ತಕ್ಕಂಥ ಹಳೆ ಬೋದೂರು ಗ್ರಾಮದ ಎಲ್ಲ ಆತ್ಮೀಯ ಹಿರಿಯರು, ಯುವಕ ಮಿತ್ರರು ಇಲ್ಲಿಗೆ ಆಗಮಿಸಿ ಬಂದು ತಮ್ಮ ಪ್ರೀತಿ ವಿಶ್ವಾಸವನ್ನು ತೋರಿಸಿರುವುದಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಕಾರಣ, ಮಂಡ್ಯ ಕ್ಷೇತ್ರದ ವಿಧಾನಸಭಾ ಸದಸ್ಯ ಆಗಲಿಕ್ಕೆ ಆ ಗ್ರಾಮದ ಆ ಗ್ರಾಮದ ಹಿರಿಯರ, ಯುವಕರ, ಎಲ್ಲ ಮತದಾರರು ಕೊಡುಗೆ ಭಾಳ ಅಭೂತಪೂರ್ವವಾದ್ದು. ಯಾವತ್ತೂ ಕೂಡ ನಾನು ಅದನ್ನು ಸ್ಮರಿಸ್ಕೊತೇನೆ. ಅದೇ ಒಂದು ವಿಶ್ವಾಸವನ್ನಿಟ್ಟು ಇವತ್ತು ಅವರು ಇಲ್ಲಿಗೆ ಬಂದಿದ್ದಾರೆ. ಆ ಕಾರಣವಾಗಿ ನಾನು ಅವರಿಗೆ ಕೃತಜ್ಞತೆ ಪೂರ್ವಕವಾಗಿ ಒಂದು ಅಭಿವಂದನೆಗಳನ್ನು ಹೇಳ್ತೇನೆ. ಹಾಗೆಯೇ ಇವತ್ತು ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ರವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿಯವರು, ನಮ್ಮ ಎಲ್ಲ ಶಾಸಕ ಮಿತ್ರರು, ನಮ್ಮ ಪಕ್ಷದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ವಿವಿಧ ಘಟಕದ ಅಧ್ಯಕ್ಷರುಗಳು, ಎಲ್ಲರ ಒಂದು ಸಹಕಾರ, ವಿಶ್ವಾಸ ಈ ಒಂದು ನಿಗಮದ ಅಧ್ಯಕ್ಷನಾಗಿ ನನಗೆ ಒಂದು ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ನಾನಾದರೂ ಕೂಡ ನನ್ನ ಅಳಿಲು ಸೇವೆಯನ್ನು, ಈ ಒಂದು ಕಾರ್ಯಗೌರವವನ್ನು ನನ್ನ ಮೇಲೆ ಜವಾಬ್ದಾರಿ ನೀಡಿರ್ತಕ್ಕಂಥ ಎಲ್ಲರ ಆಶಯದಂತೆ ನಾನು ಕಾರ್ಯವೈಖರಿಯಲ್ಲಿ ನೆರವೇರಿಸಿ ನಾನು ನನ್ನ ಸೇವೆಯನ್ನು ಸಲ್ಲಿಸ್ತೇನೆ ಅಂತಕ್ಕಂಥದ್ದನ್ನು ಈ ಮೂಲಕ ಹೇಳ್ತೇನೆ. ಹಾಗೆ ಎಲ್ಲರ ಒಂದು ಸಹಕಾರ ಬಹಳ ಅತಿ ಮುಖ್ಯವಾದದ್ದು.
ಮಾರ್ಗದರ್ಶನ, ಸಹಕಾರ, ಸಲಹೆ ಇವೆಲ್ಲವನ್ನು ನೀಡಬೇಕು. ನನ್ನ ಕಾರ್ಯಗೌರವದಲ್ಲಿ ಅಥವಾ ನಮ್ಮ ಈ ಒಂದು ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಬೇಕಾದ್ರೆ ಎಲ್ಲರ ಸಹಕಾರ ಅಗತ್ಯ ಇರತಕ್ಕಂಥ ಹಿನ್ನೆಲೆಯಲ್ಲಿ ಆ ಅಗತ್ಯ ಸಹಕಾರವನ್ನು ಕೊಡಬೇಕು ಅಂಥೇಳಿ ನಾನು ಕೋರ್ಕೊಳ್ತೇನೆ. ಮತ್ತೊಮ್ಮೆ ನನಗೆ ಈ ಒಂದು ಹುದ್ದೆಯನ್ನು ಪ್ರದಾನ ಮಾಡಿರ್ತಕ್ಕಂಥ ಸಮಸ್ತರಿಗೂ ಸಹ ನನ್ನ ಮತ್ತೊಮ್ಮೆ ಕೃತಜ್ಞತಾಪೂರ್ವಕವಾದ, ಅಭಿವಂದನಾಪೂರ್ವಕವಾದ ವಂದನೆಗಳನ್ನು ನಾನು ತಿಳಿಸುತ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.